ಮಾತೆ ಮಂದಾಕಿನಿಯೇ ರಕ್ಷಿಸು ಜೀವಜಾಲವನು. ಆ ಆ.
ಅಮ್ಮ, ಸತತ ಪ್ರಯತ್ನದಿಂದಾಗಿ ಒಲಿದು ಬಂದವಳು ನೀನು.
ಹೌದು.
ಮತ್ತು ಇನ್ನೇನು ಬೇಕು ಕೇಳಿಕೊಂಡು ಹೇಳ್ತಾ ಇದ್ದೀಯ ತಾಯಿ. ನನಗಾಗಿ ನಾನು ಏನನ್ನೂ ಕೇಳ್ತಾ ಇಲ್ಲ ತಾಯಿ.
ಮತ್ತೆ?
ಇದು ಕರ್ಮಭೂಮಿ.
ಹೌದು.
ಕರ್ಮಭೂಮಿಯಲ್ಲಿ ಅದೆಷ್ಟೋ ಜೀವಿಗಳಿದ್ದಾವೆ. ಆ ಜೀವಿಗಳು ಅರಿವಿಲ್ಲದೆ ಪಾಪವನ್ನು ಮಾಡುವವರಿದ್ದಾರೆ, ಅರಿತು ಪಾಪವನ್ನು ಮಾಡುವವರಿದ್ದಾರೆ, ಇನ್ನೊಬ್ಬರಿಂದ ಪಾಪ ಮಾಡಿಸುವವರಿದ್ದಾರೆ, ಪಾಪದ ಮೂಟೆಯನ್ನೇ ಹೊತ್ತಿರ್ತಾರೆ. ಅಂತವರ ಪಾಪವೆಲ್ಲವೂ ವಿನಾಶವಾಗಿ ಹೋಗಬೇಕಾದ್ರೆ ಅಘವಿನಾಶಿನಿಯಾದಂತಹ ನೀನು ಹೇಳಿದಂತೆ ಕೇವಲ ವಿಶ್ವನಾಥನ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ ತಾಯಿ, ಭೂಲೋಕದ ಅದೆಷ್ಟೋ ಪುಣ್ಯ ಕ್ಷೇತ್ರಗಳುಂಟು. ಆ ಕ್ಷೇತ್ರದಲ್ಲೆಲ್ಲ ತೀರ್ಥ ಇದೆ. ಆ ತೀರ್ಥದಲ್ಲಿ ಪಾವನೆಯಾದಂತಹ ನೀನು ಸೇರ್ಕೊಂಡಿರಬೇಕು ತಾಯಿ. ಯಾರು ಆ ತೀರ್ಥ ಸ್ನಾನವನ್ನು ಮಾಡ್ತಾರೋ, ಯಾರು ಆ ತೀರ್ಥವನ್ನು ಸ್ವೀಕಾರ ಮಾಡ್ತಾರೋ, ಯಾರು ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಳ್ತಾರೋ ಅಂತವರಿಗೆ ಲವಲೇಶದ ಪಾಪವು ಇರಬಾರದು, ತಟ್ಟಬಾರದು ಎನ್ನುವ ಕಾರಣಕ್ಕಾಗಿ ನಿನ್ನಲ್ಲಿ ಕೇಳಿಕೊಳ್ತಾ ಇದ್ದೇನೆ ತಾಯಿ. ಕೊಡಬೇಕು ಅದಕ್ಕೆ.
ಅಸ್ತು ಮಗನೇ, ಅಸ್ತು ಮಗನೇ, ಅಸ್ತು.
ಈಗ ಸಮಾಧಾನ ಆಯಿತು, ಸಂತೃಪ್ತಿ ಆಯ್ತು ನನಗೆ. ಸೂರ್ಯವಂಶದ ಅರಸು ಮಕ್ಕಳು ಹೊತ್ತಿರುವಂತಹ ಮುತ್ತಿನ ಕಿರೀಟಕ್ಕೆ ಗರಿಯ ರೂಪದಲ್ಲಿ ಭಗೀರಥನ ಒಂದು ಪಾಲು ಸೇರ್ತದೆ ಅನ್ನುವಂಥ ಸಮಾಧಾನ ಒಂದಾದ್ರೆ, ಈ ಪ್ರಸಂಗಕ್ಕೆ ಗಂಗಾವತರಣ ಅಂತ ಹೆಸರುವುದು ಒಳ್ಳೆಯದು?
ನಿನಗೆ ಬಿಟ್ಟದ್ದು.
ಬೇಡ ತಾಯಿ, ಅಷ್ಟೇ ಸಾಲದು. ಗಂಗಾವತರಣ ಅಂತ ಹೇಳಿದ್ರೆ ಗಂಗೆಯಿಂದ ಇಳಿದು ಬಂದದ್ದು, ಅವತರಿಸಿ ಬಂದದ್ದಷ್ಟೇ ಆಗ್ತದೆ. ವಿಶೇಷವಾದಂತಹ ಅರ್ಥ ಸಿಗಬೇಕು ಅಂತ ಆದ್ರೆ ನೀನು ಸರ್ವರಿಗೂ ತಾಯಿಯಾಗಬೇಕು. ಮಂದಾಕಿನಿ ಅಂತ ಹೆಸರನ್ನು ಮುಂದೆ ಸೇರಿಸ್ತೇನೆ. ಮಾತೆ ಮಂದಾಕಿನಿಯಾಗಿ ಪ್ರಪಂಚದ ಜನತೆಗೆ ಒಳಿತನ್ನು ಮಾಡುತ್ತಾ ಮಂಗಳವನ್ನು ಉಂಟು ಮಾಡಬೇಕು ಎಂಬುದಾಗಿ ಕೇಳಿಕೊಳ್ಳುವುದರ ಜೊತೆಯಲ್ಲಿ ಒಂದು ಆರತಿ ಮಾಡಲಿಕ್ಕೆ ಅವಕಾಶ ಕೊಡಬೇಕು.
ಆಗಲಿ ಮಗು.
ಮಮತೆಯ ಮಗಳಿವಳು ಅನುಕೂಲವ ಪೊರೆಯುವಳು ಸುರಲೋಕದ ಗಂಗೆಯು. ರಘುಕುಲದ ಕಥೆಯಿದು ಅತಿ ಶ್ರೇಷ್ಠ ಕಾವ್ಯವಿದು. ಸಾಕೇತನ ಸಾಮ್ರಾಜ್ಯದ ಬದುಕಾಗಿದು. ಮಂದಾಕಿನಿ, ಮಂದಾಕಿನಿ.